ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪ್ರಥಮ ಪೂಜಿತ ವಿಘ್ನ ನಿವಾರಕ ಶ್ರೀ ವಿಘ್ನೇಶ್ವರನ ಹಬ್ಬದ ಸಡಗರ ಸಂಭ್ರಮ ಎಲ್ಲೆಡೆ ಝೇಂಕಾರಗೊಳ್ಳುತ್ತಿದೆ. ಹಬ್ಬದ ಮಾಸವೆಂದರೆ ಶ್ರೀ ವಿಘ್ನೇಶ್ವರನದ್ದೇ ಹವಾ. ಗಣೇಶನ ಹಬ್ಬಕ್ಕೆ ಮಕ್ಕಳು, ಯುವಕರು, ಮಹಿಳೆಯರು, ಯುವ ಯುವತಿಯರು ಹಾಗೂ ಎಲ್ಲರಿಗೂ ಸಡಗರ ಸಂಭ್ರಮವೋ ಸಂಭ್ರಮ. ಎಲ್ಲೆಡೆ ಗಣೇಶನ ಪ್ರತಿಷ್ಠಾಪನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಝೇಂಕಾರ, ಧಾರ್ಮಿಕ ಕಾರ್ಯಕ್ರಮಗಳ ಹೂರಣ. ವೀಕ್ಷಕರೇ, ಗಣೇಶನ ಹಬ್ಬದ ನಿಮಿತ್ತ ನಡೆದ ವಿವಿಧ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆಗಳು, ಮೂರ್ತಿ ಪ್ರತಿಷ್ಠಾಪನೆಗಳ ಕೆಲವು ಝಲಕುಗಳನ್ನು ಈ ದಿನ ನಿಮ್ಮ ಪ್ರೀತಿಯ NAANI KEERI Newsನಲ್ಲಿ.
ವಿಘ್ನೇಶ್ವರನ ಪ್ರತಿಷ್ಠಾಪನೆ ಈ ವರ್ಷ ಮೊದಲನೇ ಬಾರಿಗೆ ನಮ್ಮ ಮರಿಯಮ್ಮನಹಳ್ಳಿಯ ಆಂಜನೇಯ ಗುಡಿ ಎದುರುಗಡೆಗೆ ಮಾಡ್ತಾ ಇದ್ದೀವಿ. ಈ ವರ್ಷ ನಾವು ಪ್ರಥಮವಾಗಿ ಸ್ಥಾಪನೆ ಮಾಡಿದ್ದೀವಿ. ಅದೇ ರೀತಿ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಇಂದು ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಭಜನೆ ಕಾರ್ಯಕ್ರಮ ಇತ್ತು. ಇವತ್ತು ಭಾನುವಾರ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು, ಎರಡನೇದು ರಂಗೋಲಿ ಸ್ಪರ್ಧೆ ಇದೆ. ಹನ್ನೊಂದು ಒಂದು ಇಪ್ಪತ್ತೊಂದು ಮಂದಿ ರಂಗೋಲಿ ಸ್ಪರ್ಧೆಯನ್ನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಜೆ ಇದೆ. ರಾತ್ರಿ ಕಡೆಗೆ.
ಮೊದಲನೇ ವರ್ಷದ ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ಗಣೇಶನ್ನು ಕೂರಿಸಿದ್ದೇವೆ. ಇದು ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಪ್ರಸ್ತುತವಾಗಿ ನಿನ್ನೆ ಪ್ರತಿಷ್ಠಾಪನೆ ಆಗಿ ಹಾಗೆ ಸಾಯಂಕಾಲ ಭಜನೆ ಕಾರ್ಯಕ್ರಮ. ಇವತ್ತಿನ ದಿವಸ ರವಿವಾರ ಇರೋದರಿಂದ ರಂಗೋಲಿ ಸ್ಪರ್ಧೆ ಇದೆ. ಅದೇ ರೀತಿ ಸಾಯಂಕಾಲ ಸಂಗೀತ ಕಾರ್ಯಕ್ರಮ, ಚಂದ್ರು ಅವರಿಂದ ಸಂಗೀತ ಕಾರ್ಯಕ್ರಮ ಇದೆ. ನಾಳೆ ಬೆಳಿಗ್ಗೆ ಹರಾಜು ಪ್ರಕ್ರಿಯೆ ಇರುತ್ತದೆ. ಅದಾದ ನಂತರ ಮೂರ್ತಿಯ ವಿಸರ್ಜನೆ, ಭಾರಿ ವಿಜೃಂಭಣೆಯಿಂದ ಮೂರ್ತಿಯ ವಿಸರ್ಜನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಅಂತೇಳಿ ಎಲ್ಲ ಸ್ನೇಹಿತರ ಬಳಗದ ಸ್ವಲ್ಪ ಉಸ್ತುವಾರಿ ಆಗಿದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಗಣೇಶ ಉತ್ಸವವನ್ನು ಸುಮಾರು ಒಂದು ಏಳು ಏಳ್ನೂರಿಂದ ಎಂಟುನೂರು ಜನಕ್ಕೆ ಅನ್ನ ಸಂತರ್ಪಣೆ ಹಾಗೂ ವಿವಿಧ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಯಂಕಾಲ ನೆರವೇರ್ತವೆ. ಹಾಗೂ ಗುರು ಹಿರಿಯರು ಎಲ್ಲರೂ ಬಂದು ಆ, ಆಶೀರ್ವದಿಸ್ಬೇಕಂತ ಕೇಳ್ಕೊಳ್ತೇವೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಆ, ನಾವು ಸುಮಾರು ಈಗ ಆರು ವರ್ಷ ಕಂಪ್ಲೀಟ್ ಆಗಿ ಏಳನೇ ವರ್ಷ ಬರ್ತೀವಿ. ಪ್ರತಿ ವರ್ಷದಂಗೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ಆಚರಿಸ್ತೀವಿ.
ಆರು ವರ್ಷ ಆಯ್ತಾ ಈಗ ಮಾಡಾಗಿದ್ದೆ?
ಹೌದು ಸರ್, ಆಯ್ತು.
ಪ್ರತಿ ವರ್ಷ ಅನ್ನ ಸಂತರ್ಪಣೆ ಮಾಡ್ತೀರಾ?
ಅನ್ನ ಸಂತರ್ಪಣೆ ಈಗ ಮೂರನೇ ವರ್ಷದಿಂದ ಮಾಡ್ತೀವಿ, ಮೂರು ವರ್ಷ ಆಯ್ತು.
ಹ್ಞೂ.
ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ರಂಗೋಲಿಯನ್ನು ಹಾಕಬೇಕು.